ಗೈಸ್, ನಮ್ಮ ಸರಸ್ವತಿ ಬಡಾವಣೆಯಲ್ಲಿ ಯಾವ್ದಾನ ಸೈಟ್ ಇದ್ರೆ ತಿಳಿಸ್ಕೊಡ್ರಿ ಅಂತ ಬಹಳ ಜನ ಮೆಸೇಜ್ ಆಗ್ತಾ ಇರ್ತಾರೆ. ಅದಕ್ಕೋಸ್ಕರ ಗೈಸ್, ನಿಮಗೆ ಸರಸ್ವತಿ ಬಡಾವಣೆ ಎರಡನೇ ಮೇನ್ ಎರಡನೇ ಕ್ರಾಸ್ ಅಲ್ಲಿ ಇರೋಂಥ ಒಂದು ಬೆಸ್ಟ್ ಸೈಟ್ ನ, ಟೋಟಲ್ ಎರಡು ಸೈಟ್ ಇದೆ. ಬನ್ನಿ, ಲೊಕೇಶನ್ ತಿಳಿಸ್ಕೊಡ್ತೇನೆ. ಎಕ್ಸಾಕ್ಟ್ ಸೈಟ್ ಲೊಕೇಶನ್ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಈ ಮರದಿಂದ ಇರೋಂಥ ಪಕ್ಕದಲ್ಲೇ ಕಾರ್ನರ್ ಸೈಟ್ ನಿಮಗೆ ಈ ಪ್ರಾಪರ್ಟಿ, ಅದ್ರ ಪಕ್ಕದಲ್ಲಿ ಇನ್ನೊಂದು ಪ್ರಾಪರ್ಟಿ, ಎರಡು ಒತ್ತಿಗೆ ಇರೋಂಥದ್ದು. Thirty three thirty four site number ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಇದು ಎಕ್ಸಾಕ್ಟ್ ಸೈಜ್ ಬಂದ್ಬಿಟ್ಟು ಇಪ್ಪತ್ತು ಐವತ್ತು ಇಪ್ಪತ್ತು ಐವತ್ತು ಗೈಸ್. ಎರಡೂ ಕೂಡ ಸೈಟ್ ಫಾರ್ ಸೇಲಿಗಿದೆ. ಕಾರ್ನರ್ ಸೈಟ್ ನಿಮಗೆ ಆಗಿರ್ಬೋದು west facing or north facing ಆಗಿರುತ್ತದೆ. ಅದ್ರ ಪಕ್ಕದಲ್ಲಿ ವೆಸ್ಟ್ ಫೇಸಿಂಗ್ ಆಗಿರುತ್ತೆ ಗೈಸ್. ನೋಡ್ತಾ ಇರ್ಬೋದು, ಇದೇ ಒಂದು ಬೆಸ್ಟ್ ಪ್ರಾಪರ್ಟಿನ ತಿಳಿಸ್ಕೊಡ್ತಾ ಇದೀನಿ. ಪರ್ ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು ನಿಮಗೆ ಆರು ಸಾವಿರದ ಇನ್ನೂರು ಹೇಳ್ತಾ ಇದ್ದಾರೆ ಗೈಸ್. ಯಾರು ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ ಅಲ್ಲೇ ಕೂಡ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿನ ಫೆಸಿಲಿಟಿ ಏನೇನಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಸಿ ಸಿ ರೋಡ್ ಆಗಿದೆ. ಅದೇ ಥರ ನಿಮಗೆ ಇಂಡಿಯನ್ ಗ್ಯಾಸ್ ಏಜೆನ್ಸಿ ಕೂಡ ಇದೆ. ಅದೇ ಥರ ನಿಮಗೆ S L V public school ಕೂಡ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೈಟ್ ಅಪೋಸಿಟ್ ಅಲ್ಲಿ ಇರೋಂಥ ಎಸ್ ಎಲ್ ವಿ ಪಬ್ಲಿಕ್ ಸ್ಕೂಲ್ನ ಒಂದು best location, thirty feet road, C C road ಆಗಿರೋಂಥದ್ದು ಒಂದು ಒಳ್ಳೆ ಪ್ರಾಪರ್ಟಿನ ನೋಡ್ತಾ ಇರ್ತೀರಲ್ಲ. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಆರಾಮಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಈ ಪರ್ಚೇಸ್ ಮಾಡ್ಬೋದು. ನಿಮಗೆ ಟ್ವೆಂಟಿ ಫಿಫ್ಟಿ ಟ್ವೆಂಟಿ ಫಿಫ್ಟಿನ ಒಟ್ಟಿಗೆ ತಂದರೂ ಕೂಡ ನಿಮಗೆ ಬೆಸ್ಟ್ ಪ್ರೈಸಲ್ಲೇ ಕೊಡ್ತಾರೆ. ಸಿಂಗ್ ಸಿಂಗಲ್ ಆದರೂ ಕೂಡ ಕೊಡ್ತಾರೆ ಅಂತ ಹೇಳ್ತಾ ಸ- ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಪ್ಲೀಸ್ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಆದಷ್ಟು ಯಾರ್ಯಾರು ಇಂಟ್ರೆಸ್ಟ್ ಇರ್ತಾರೋ ಅವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.